ಹೇಗಿದೆ ನೋಡಿ. ಸೊ Jamboo Savari ಮೆರವಣಿಗೆ ಏನಿದೆ, ಸಿದ್ಧತೆಗಾಗಿ ಗಜಪಯಣಗಳ ನಡಿಗೆಯ ಕಸರತ್ತು ಕೂಡ ನಡೀತಾ ಇದೆ. ಈ ಸಲಂತೂ ಸೊ ಮೊದಲನೇ ಬ್ಯಾಚಲ್ಲಿ 9 ಆನೆಗಳು ಬಂದಿದ್ವು. ಸೊ ಸೆಕೆಂಡನೇ ಬ್ಯಾಚಲ್ಲಿ ಮತ್ತೆ 5 ಆನೆಗಳು ಸೇರ್ಪಡೆ ಆಗಿವೆ ವೀಕ್ಷಕರೇ, ನೋಡ್ತಾ ಇದ್ದೀರಾ. ಸೊ ಟೋಟಲ್ ಆಗಿ ಈ ಒಂದು ದಸರಾದಲ್ಲಿ 14 ಆನೆಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾವೆ. ಹೇಗಿದೆ ನೋಡಿ ಗೆಳೆಯರೇ. ನೋಡಿ ವೀಕ್ಷಕರೇ, ಹೇಗಿದೆ Gajapayana ಬನ್ನಿ ಮಂಟಪಕ್ಕೆ ಹೋಗ್ತಾ ಇದ್ದಾವೆ, ನೋಡ್ತಾ ಇದ್ದೀರಾ. ಸೊ ಆಗಸ್ಟ್ 4ರಿಂದ ವೀರನ ಹೊಸಳ್ಳಿ ಅಂತ ಏನಿದೆ ಆ ಒಂದು ಸ್ಥಳದಿಂದ Gajapayana ಹೊರಟಿದೆ ವೀಕ್ಷಕರೇ.
ಆ ಥರ.
ಸೊ ಆಗಸ್ಟು 7, 10ರಲ್ಲಿ ಅರಮನೆ ಒಳಗಡೆ ಬಂತು ಅಂತ ಹೇಳ್ಬೋದು. ಹಾಗೆ ಆಗಸ್ಟ್ 12 ಏನಿದೆ, ಸೊ ಗಜಪಯಣಕ್ಕೆ ತಾಲೀಮುಗಳನ್ನು ಮಾಡಿಸುವಂತಹ ದಿನವಾಗಿತ್ತು. ಇಲ್ಲಿ ನೋಡ್ತಾ ಇದ್ದೀರಾ ಹೇಗಿದೆ Jamboo Savari ಮೆರವಣಿಗೆಗೆ ಸಿದ್ಧತೆಗಾಗಿ ಆನೆಗಳ ತಾಲೀಮು ಕೂಡ ಬನ್ನಿ ಮಂಟಪಕ್ಕೆ ಬರ್ತಾ ಇದ್ದಾವೆ.
ಧನಂಜಯ ಅಲ್ವಾ ಇದು? ಧನಂಜಯ ಅಲ್ವಾ? ಧನಂಜಯ, ಧನಂಜಯ.
ಹಾಗೆ ಒಳಗಡೆ ಹಾಗೆ ಬಂದರೆ ಇಲ್ಲಿ ಕಾಣ್ತಾ ಇದ್ದೀರಾ, ಬನ್ನಿ ಮಂಟಪ ಒಳಭಾಗದಲ್ಲಿ ಇದ್ದೀನಿ ವೀಕ್ಷಕರೇ, ಮುಂದೆ ಬನ್ನಿ. ಸೊ ಬನ್ನಿ ಮಂಟಪ ಒಳಗಡೆ ಇದ್ದೀನಿ ನಾನು. ಆಲ್ರೆಡಿ ಎಲ್ಲ ಗಜಪಡೆಗಳು ಇಲ್ಲಿ ಬಂದು ಸೇರಿವೆ, ನೋಡ್ತಾ ಇದ್ದೀರಾ.
ನೋಡಿ ಸ್ನೇಹಿತರೆ, ಬಹಳಷ್ಟು ಜನ ಇದು ನೋಡಲಿಕ್ಕೆ ಅಲ್ಲಿಂದ ಧಾವಿಸಿ ಬಂದಿದ್ದಾರೆ. ಇಲ್ಲೇನು ನೋಡ್ತಾ ಇದ್ದೀರಾ, ಜನಸಾಗರವೇ ಕಿಕ್ಕಿರಿದು ನಿಂತಿದೆ. ಆ Gajapayana ಪಡೆಗಳನ್ನು ನೋಡಲಿಕ್ಕೆ ಬಹಳಷ್ಟು ಆನೆಗಳು ಕೂಡ ಬಂದಿವೆ. ನೋಡಿ ಗೈಸ್, ಆನೆ ಆಟ ಆಡ್ತಾ ಇದೆ. ಗೈಸ್, ಹೇಗಿದೆ? ಬೆಳಗ್ಗೆ ಏನಿದೆ 7:30ಯಿಂದ ಸ್ಟಾರ್ಟ್ ಆಗುತ್ತೆ. ಆ ಒಂದು ಬ್ಯಾಚಲ್ಲಿ ಫಸ್ಟ್ ಟೈಮ್ ಇದನ್ನು ತಾಲೀಮನ್ನು ಮಾಡಿಸ್ತಾರೆ. ಮತ್ತು ಸಂಜೆ ಏನಿದೆ, ಆ ಸಂಜೆ ಮತ್ತೆ 5 ಗಂಟೆಗೆ ಇದರ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿಂದ ಮೈಸೂರು ಪ್ಯಾಲೇಸ್ಗೆ 5 ಕಿಲೋಮೀಟ್ರ್ ಆಗುತ್ತೆ ವೀಕ್ಷಕರೇ. ಸೊ ಟೋಟಲಾಗಿ 20 ಕಿಲೋಮೀಟರ್ ದಿನ ಇವು ತಮ್ಮ ತಾಲೀಮುಗಳನ್ನು ನಡೆಸಬೇಕಾಗುತ್ತೆ. ಸೊ ಬೆಳಗ್ಗೆ 10 ಕಿಲೋಮೀಟ್ರು, ಸಾಯಂಕಾಲ 10 ಕಿಲೋಮೀಟ್ರು. ಭಾರಿ ಗಾತ್ರದ ಮುಗುಟೆಯು ಕೂಡ ಇವತ್ತಿನ ದಿನಗಳಲ್ಲಿ ಹಾಕಲಾಗಿದೆ. ನೋಡ್ತಾ ಇದ್ದೀರಾ, ಏಕಲವ್ಯ ನಿಂತಿದ್ದಾನೆ. ಸೊ ಇದು ಬಲ್ಲೆ ದೊಡ್ಡ ಹರವೆ ಏನಿದೆ, ಆ ಒಂದು ಆನೆ ಶಿಬಿರದಿಂದ ಕರೆತರಲಾಗಿದೆ ಇದನ್ನ. ಸೊ ಇದ್ರ ಟೋಟಲ್ಲು 5305 ಕೆಜಿಗಳನ್ನು ಹೊಂದಿದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅಲ್ಲಿ ನೋಡ್ತಾ ಇದ್ದೀರಾ, ಶ್ರೀಕಂಠನು ಕೂಡ ಬಂದಿದ್ದಾನೆ. ಹೊಸದಾಗಿ ಈ ಒಂದು ದಸರಾದಲ್ಲಿ ಸೇರ್ಪಡೆ ಆಗಿರುವಂತಹ ಆನೆ ಅದು. ಸೊ ಇದರ ತೂಕ ಬಂದು 5540 ಕೆಜಿ ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ, ಇಲ್ಲಿರುವಂಥದ್ದು ಶ್ರೀಕಂಠ ಮತ್ತು ಏಕಲವ್ಯ ಆನೆಗಳನ್ನ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಸೊ ಶ್ರೀಕಂಠನ ತೂಕ ಬಂದು 5540 ಕೆಜಿ. ಇಲ್ಲಿ ಕಂಜನ್ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದರ ತೂಕ ಬಂದು, ಇದು ಬಂದು ದುಬಾರೆ ಆನೆ ಶಿಬಿರದಿಂದ ಬಂದಿದೆ. ಸೊ ಟೋಟಲ್ 4880 ಕೆಜಿ ತೂಕ ಇದೆ ಸ್ನೇಹಿತರೆ. ಸೊ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಭೀಮಾ ಅಂತ ಹೇಳಿ. ಸೊ ಭೀಮಾ ಬಂದು ಮತ್ತಿಗೂಡು ಆನೆ ಶಿಬಿರದಿಂದ ಬಂದಿದೆ. ಸೊ ಒಟ್ಟಾರೆ ತೂಕ ಬಂದು 5465 ಕೆಜಿ ತೂಗ್ತಾ ಇದೆ ಅಂತ Sairam and company weighing bridge ಏನಿದೆ ಮೆಷಿನ್, ಅದರಿಂದ ಇವತ್ತು ಈ ಒಂದು ಕೆ ಜಿಗಳ ತೂಕಗಳನ್ನು ಮಾಡಲಾಗಿದೆ ವೀಕ್ಷಕರೇ. ಈ ಒಂದು ಭಾಗದಲ್ಲಿ ಏನಿದೆ ಇಲ್ಲಿ ಕಾಣ್ತಾ ಇದ್ದೀರಾ ಪ್ರಶಾಂತ್. ಸೊ ದುಬಾರೆ ಆನೆ ಶಿಬಿರದಿಂದ ಬಂದಿದೆ. 5110 ಕೆಜಿ ತೂಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಪ್ರಶಾಂತ್.
ಇಲ್ಲಿ ನಿಂತಿರುವಂಥದ್ದು ಮಹೇಂದ್ರ. ಸೊ ಬಲ್ಲೆ ಆನೆ ಶಿಬಿರದಿಂದ ಬಂದಿರುವಂತಹ ಆನೆ ಸ್ನೇಹಿತರೆ. ಸೊ ಟೋಟಲಾಗಿ ಇದು ಬಂದು 5125, 5120 ಕೆಜಿ ಇದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಧನಂಜಯ. ಸೊ ದುಬಾರೆ ಆನೆ ಶಿಬಿರದಿಂದ ಬಂದಿದೆ ಸ್ನೇಹಿತರೆ. 5310 ಕೆಜಿ ಇದೆ ನೋಡಿ ಧನಂಜಯ. ನೋಡಿ, ಎಲ್ಲ ಆನೆಗಳು ಕೂಡ ನೀರ್ ಹಾಕೋತಾ ಇದ್ದಾವೆ, ನೀರ್ ಕುಡಿತಾ ಇದ್ದಾವೆ. ಜನಗಳು ಇದನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ. <laughs> ಗೈಸ್, ಇಲ್ಲಿ ಮಧ್ಯದಲ್ಲಿ ನೋಡ್ತಾ ಇದ್ದೀರಾ ಕಾವೇರಿ. ಇದು ಕೂಡ ದುಬಾರಿ ಆನೆಯಿಂದ ಬಂದಿದೆ. 3010 ಕೆಜಿ ಇದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದು ಬಂದು ಕಾವೇರಿ. ನೋಡ್ತಾ ಇದ್ದೀರಲ್ಲ ಗೈಸ್, ಹೇಗಿದೆ. ಸೊ ಬನ್ನಿ ಮಂಟಪಕ್ಕೆ ಬಂದಾಯ್ತು ಆನೆಗಳೆಲ್ಲ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಆದ್ಮೇಲೆ ಮತ್ತೆ ಪ್ಯಾಲೇಸ್ ಕಡೆ ಎಲ್ಲ ಹೊರಡ್ಲಿಕ್ಕೆ ತಯಾರಾಗಿವೆ. ಮತ್ತೆ ತಮ್ಮ ಪ್ರಯಾಣವನ್ನ ಪ್ಯಾಲೇಸ್ಗೆ ಪ್ರಾರಂಭ ಮಾಡಿದೆ. ಸೊ ಇದೇ ನೋಡ್ರಪ್ಪ ಅಭಿಮನ್ಯು. ಸೊ 5360 ಕೆಜಿ ಇದೆ. ಅಂಬಾರಿಯನ್ನು ಹೊರುವಂತಹ ಅಭಿಮನ್ಯು ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ ಹೇಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಆನೆಗಳ ಕಾಲಿಗೆ ಯಾವುದೇ ಮೊಳೆ ಇರಲಿ, ಐರನ್ ಪೀಸ್ಗಳಿರಲಿ ಸಿಗಬಾರದು ಅಂತೇಳಿ ಆನೆಗಳ ಮುಂದೆ ಅದು ಹೋಗುತ್ತೆ. ತದನಂತರ ಇಲ್ಲಿ ನೋಡ್ತಾ ಇದ್ದೀರಾ Gajapade. ಬಟ್ ಇವತ್ತು 10-11 ಆನೆಗಳು ಮಾತ್ರ ತಾಲೀಮನ್ನು ನಡೆಸಲಿಕ್ಕೆ ಬಂದಿವೆ. <laughs> ನೋಡಿದ್ರಲ್ಲ, ಅಭಿಮನ್ಯು, ಏಕಲವ್ಯ, ಕಾವೇರಿ, ಮಹೇಂದ್ರ, ಭೀಮಾ, ಕಂಜನ್, ಧನಂಜಯ, ಪ್ರಶಾಂತ್, ಶ್ರೀಕಂಠ, ಹೀಗೆ ಹಲವಾರು ಆನೆಗಳನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಾ ವೀಕ್ಷಕರೇ.
ಸೊ September 22ರಿಂದ ಪ್ರಾರಂಭವಾಗುವಂತಹ ದಸರಾ ಅಕ್ಟೋಬರ್ 2ರ ತನಕ ಈ ಸಲ ಇದೆ. ಸೊ ಒಟ್ಟಾರೆಯಾಗಿ ಈ ಬಾರಿ 11 ದಿನ ದಸರಾ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದೆ ಸ್ನೇಹಿತರೆ. ಹಾಗಾಗಿ ಆನೆಗಳು, ಗಜ ಪಡೆಗಳು ಕೂಡ ಮೈಸೂರಿಗೆ ಬಂದಿವೆ. ನೋಡ್ತಿದ್ದೀರಾ, ಬನ್ನಿ ಮಂಟಪದಿಂದ ತಮ್ಮ ತಾಲೀಮನ್ನು ಮುಗಿಸಿ ಮತ್ತೆ ಮೈಸೂರು ಅರಮನೆಗೆ ಹೊರಟಿದ್ದಾರೆ. ಸೊ ಇವಾಗ 11 ಆನೆಗಳಿವೆ. ಮತ್ತೆ ನೋಡಿ ಅಭಿಮನ್ಯು. ಸೊ Vijayadashami ಅಂಬಾರಿಯನ್ನು ಹೊರುವಂತಹ ಆನೆ ಇದೆ. ವೀಕ್ಷಕರೇ, ಇಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಬಂದು ನೋಡಿ ಧನ್ವಂತರಿ ರೋಡು. ಮುಂದೆ ಅಲ್ಲಿ ಏನು ಕಾಣ್ತಾ ಇದೆ ಅದು ಬಂದು ದಾಸಪ್ಪ ಸರ್ಕಲ್ ಅಂತೇಳಿ. ಮುಂದ್ಗಡೆ ನಿಮಗೆ ರೈಲ್ವೆ ಸ್ಟೇಷನ್ ಸಿಗುತ್ತೆ. ಸೊ ಈ ಒಂದು ದಾರಿ ಏನಿದೆ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದ್ದೀರಾ ಸಾಯಿರಾಮ್ ಆ್ಯಂಡ್ ಕಂಪನಿ ಅಂತೇಳಿ. ಸೊ ಎಲ್ಲ ದೊಡ್ಡ ದೊಡ್ಡ ಟ್ರಕ್ಗಳೇನಿದೆ, ಲಾರಿಗಳೇನಿದೆ ಅದನ್ನೆಲ್ಲ ತೂಕ ಮಾಡುವಂತಹ ಒಂದು ವೇಯಿಂಗ್ ಬ್ರಿಡ್ಜ್ ಮಷಿನ್ ಅಂತೇಳಿ. ಸೊ ಆನೆಗಳನ್ನು ತೂಕ ಮಾಡಲಿಕ್ಕೆ ಆಗೋದಿಲ್ವಲ್ಲ, ಹಾಗಾಗಿ ಈ ಒಂದು ಮಷಿನ್ ಏನಿದೆ ಇದನ್ನು ಬಳಸ್ಕೊಳ್ತಾರೆ. ಸೊ ದಸರಾದ ಪ್ರತಿಯೊಂದು ಆನೆಗಳನ್ನು ಇಲ್ಲಿಗೆ ಕರೆತರಲಾಗುತ್ತೆ ಮತ್ತು ಅವುಗಳನ್ನು ಸಂಪೂರ್ಣವಾಗಿ ಇಲ್ಲಿ ವೇಯಿಂಗ್ ಮಷಿನ್ ಏನು ನೋಡ್ತಾ ಇದ್ದೀರಾ ಇಲ್ಲಿ ನಿಲ್ಲಿಸಿ ತೂಕವನ್ನು ಮಾಡಲಾಗುತ್ತೆ ವೀಕ್ಷಕರೇ. ಹಾಗೆ ಇಲ್ಲೊಬ್ಬರು ಕಂಪ್ಯೂಟರ್ ಆಪರೇಟ್ರು ನಮ್ಮ ನರಸಿಂಹಮೂರ್ತಿಯವರು ಕೂಡ ಇದ್ದಾರೆ, ನೋಡ್ತಾ ಇದ್ದೀರಾ. ಸೊ ಅಲ್ಲಿ ಮಾಡಲಾದಂತಹ ಆ ವೇಯಿಂಗ್ ಮೆಷಿನ್ ತೂಕ ಏನಿದೆ ಈ ಕಂಪ್ಯೂಟ್ರಲ್ಲಿ ಗೊತ್ತಾಗುತ್ತೆ. ಸೊ ಸರ್ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಈ ಸಲ ಬಂದಿರುವಂತಹ ಈ ಸೆಕೆಂಡ್ನೇ ಬ್ಯಾಚಲ್ಲಿ ಏನಾಯಿತು ಆ ಒಂದು ಲಿಸ್ಟು ನೋಡ್ತಾ ಇದ್ದೀರಾ. ಇಲ್ಲಿ ಹೇಮಾವತಿ 2440, ಶ್ರೀಕಂಠ 5540, ಸುಗ್ರೀವ 5545, ರೂಪ 3320, ಗೋಪಿ 4990. ಸೊ ಫಸ್ಟ್ ಬ್ಯಾಚು 9 ಆನೆಗಳನ್ನು ತೂಕ ಮಾಡಲಾಗುತ್ತೆ. ಸೆಕೆಂಡ್ನೇ ಬ್ಯಾಚ್ ಲಿಸ್ಟ್ ಏನಿದೆ ಅದನ್ನು ನಾನು ನಿಮಗೆ ತೋರಿಸಿರುವಂಥದ್ದು. ಸೊ ಫಸ್ಟ್ ಬ್ಯಾಚ್ ಲಿಸ್ಟ್ ಏನಿದೆ ಅದು ಯಾರೋ ಆಫೀಸರು ತಗೊಂಡೋಗಿದ್ದಾರಂತೆ. ಸೊ ನೋಡಿದ್ರಲ್ಲ, ಇದೇ ಮೆಷಿನಲ್ಲಿ ಆನೆಗಳ ತೂಕಗಳನ್ನು ಲೆಕ್ಕಾಚಾರ ಮಾಡಲಾಗುತ್ತೆ ವೀಕ್ಷಕರೇ.
ಇದು ಸಾಯಿರಾಮ್ ಏರ್ ಬ್ರಿಡ್ಜ್ ಅಂತ ಸರ್. ಇಲ್ಲಿ ತೂಕ ಮಾಡೋ ಇದು ಪ್ರಿಸ್ಕ್ರಿಪ್ಷನ್ ಹೇಗಿದೆ ಅಂತ ಅಂದ್ರೆ, ಇಲ್ಲಿ ಒಳಗಡೆ ಬಾವಿ ತರ ಇರ್ತದೆ. ನಾವು ಇಲ್ಲಿಂದ ಒಳಗಡೆ ಹೋಗಿ ಅಲ್ಲಿ ಏನೇ ಎಲೆಕ್ಟ್ರಾನಿಕ್ ಐಟಮ್ ಏನ್ ಡಿಫ್ರೆನ್ಸ್ ಆದ್ರೂ ಅಲ್ಲಿ ಚೆಕ್ ಮಾಡೋಕ್ಕೆ, ಇನ್ಸ್ಟಾಲ್ ಮಾಡೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ನಂತರ ಹೊರಗಡೆ ಹೋಗೋದಾದ್ರೆ ಇದು ಕಬ್ಬಿಣದ ಪ್ಲಾಟ್ಫಾರಂ ಸರ್. ಇಲ್ಲಿ ಒಬ್ಬ ಮನುಷ್ಯ ನಿಂತ್ಕೊಳ್ಳುವಷ್ಟು ಸ್ಥಳ ಒಳಗಡೆ ಬಾವಿ ತರ ಮಾಡಿದ್ದಾರೆ. ಇಲ್ಲಿ ನಾಲ್ಕು ಮೂಲೆಗಳಿಗೂ ನಾಲ್ಕು ಎಲೆಕ್ಟ್ರಾನಿಕ್ ಶೆಲ್ಗಳನ್ನ ಫಿಟ್ ಮಾಡಿದ್ದಾರೆ. ಯಾವುದೇ ಒಂದು ಆನೆಗಳು ಇವೆಲ್ಲ ತೂಕ ಮಾಡಕ್ಕೆ ನಮ್ಗೆ ಈ ಸೆಂಟರ್ನಲ್ಲಿ ನಿಂತ್ಕೊಂಡ ತಕ್ಷಣ ಅದ್ರ ತೂಕ ನಮ್ಗೆ ಒಳಗಡೆ ಅಲ್ಲಿ ಕಂಪ್ಯೂಟರ್ಗೆ ಬರ್ತದೆ. ಕಂಪ್ಯೂಟರ್ ಇಂದ ಇದು ಪ್ರಿಂಟಿಂಗ್ ಹೋಗ್ತದೆ. ಇದನ್ನ ನಾವು ಅಲ್ಲಿ ಕಂಪ್ಯೂಟರ್ಲಿ ಪ್ರಿಂಟಿಂಗ್ ತೆಗೆದು ಕೊಡಬೇಕು. ಇಲ್ಲೊಂದು, ಇಲ್ಲೊಂದು, ಮತ್ತೆ ಇಲ್ಲೊಂದು, ಇಲ್ಲೊಂದು, ಈ ನಾಲ್ಕು ಕಡೆನೂ ನಾಲ್ಕು ಇಷ್ಟಿಷ್ಟುದ್ದು ಎಲೆಕ್ಟ್ರಾನಿಕ್ ಶೆಲ್ಗಳಿವೆ. ಇಲ್ಲಿ ಮಧ್ಯ ಆನೆ ಆಗಲಿ ಯಾವುದೇ ವೆಹಿಕಲ್ ಆಗಲಿ ಹೆವಿ ಇದು ನಿಂತ್ಕೊಂಡ ತಕ್ಷಣ ಅದ್ರ ತೂಕನ ಅಲ್ಲಿ ಟ್ರಾನ್ಸ್ಫರ್ ಆಗುತ್ತೆ ಒಳಗಡೆ ಮೀಟರ್ಗೆ. ಮೀಟ್ರಿಂದ ಕಂಪ್ಯೂಟರ್ ಹೋಗುತ್ತೆ, ಕಂಪ್ಯೂಟ್ರಿಂದ ಪ್ರಿಂಟರ್ಗೆ ಹೋಗಿ ಅಲ್ಲಿಂದ ನಾವು ಅದನ್ನ ತೆಗೆದು ಕೊಡ್ತೀವಿ.
ಜಯರಾಮ ಮತ್ತು ಬಲರಾಮ ಅನ್ನುವಂತಹ ಗೇಟಿನ ಪಕ್ಕದಲ್ಲಿ ಇಲ್ಲಿ ಕಾಣ್ತಾ ಇದ್ದೀರಾ, ಕೋಟೆ ಶ್ರೀ ಆಂಜನೇಯ ಸ್ವಾಮಿಯ ಒಂದು ಉಪಸ್ಥಿತಿಯು ಕೂಡ ಇದೆ. ಬಲರಾಮ ದ್ವಾರ ಏನಿದೆ ಅದರ ಪಕ್ಕದಲ್ಲೇ ನೀವು ಇಲ್ಲಿ ಶ್ರೀ ವಿನಾಯಕ ಸ್ವಾಮಿಯ ದೇವಸ್ಥಾನವೂ ಕೂಡ ನೋಡ್ಬೋದು ಸ್ನೇಹಿತರೆ. ಅರಮನೆ ಏನಿದೆ ಅದರ ಮುಂಭಾಗದಲ್ಲಿರುವಂತಹ ಮಾಹಿತಿ ಕೇಂದ್ರ ಅಂತ ಏನಿದೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು. ಚಿನ್ನದ ತೇರು, ಬೆಳ್ಳಿ ತೇರು, ಏನಾದರೂ ರುದ್ರಾಭಿಷೇಕ ಏನೇ ಇದ್ರೂ ಕೂಡ ಆನ್ಲೈನಲ್ಲಿ ಇಲ್ಲೂ ಕೂಡ ಬುಕ್ ಮಾಡ್ಬೋದು. ಸೊ ಒಳಗಡೆ ಇಲ್ಲಿ ಮಲೆಮಹದೇಶ್ವರ ಸ್ವಾಮಿಯ ಒಂದು ಉಪಸ್ಥಿತಿಯು ಕೂಡ ಇದೆ, ನೋಡ್ತಾ ಇದ್ದೀರಾ. ಸೊ ಮೈಸೂರವರು ಯಾರ್ಯಾರು ಇದ್ದೀರಾ, ನೀವು ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಇಲ್ಲೇ ಇರುವಂತಹ ಮಾಹಿತಿ ಕೇಂದ್ರಕ್ಕೆ ಭೇಟಿಯನ್ನ ಕೊಡಿ ವೀಕ್ಷಕರೇ. ಸೊ ನಿಮ್ಗೆ ಇಲ್ಲೇ ಆನ್ಲೈನಲ್ಲಿ ಎಲ್ಲ ಥರದ ಬುಕ್ಕಿಂಗ್ ಕೂಡ ಮಾಡಿಕೊಡ್ತಾರೆ. 500 ತಂಡಗಳು ಮತ್ತು 10,000 ಕಲಾವಿದರುಗಳಿಗೆ ಈ ಸಲ ದಸರಾ ಮಹೋತ್ಸವದ ಕಾರ್ಯಕ್ರಮ ಏನಿದೆ ಆ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲು ಅವರೆಲ್ಲರೂ ಕೂಡ ಅನುಮತಿಯನ್ನು ನೀಡಲಾಗಿದೆ ಅಂತ ಹೇಳಲಾಗುತ್ತೆ. September 22ರಿಂದ ದಸರಾ ಆಚರಣೆ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಲಿವೆ. ಬಹಳಷ್ಟು ಮನೋರಂಜನೆ ಕಾರ್ಯಕ್ರಮಗಳು ಇನ್ನು 11 ದಿನಗಳ ಕಾಲ ಮೈಸೂರು ಭಾಗದಲ್ಲಿ ಹಮ್ಮಿಕೊಳ್ಳಲಾಗಿದೆ ವೀಕ್ಷಕರೇ. ನೋಡ್ಬೋದು, ಹರಿಹರನ್ ಮತ್ತು ಸಿತಾರ ವಾದಕರಾದಂತಹ ಮೋಸಿನ್ ಅಲಿಖಾನ್ ಮತ್ತು ನೀಲಾದ್ರಿ ಕುಮಾರ್ ಅನ್ನುವಂಥವರು, ಹಾಗೆ ಖ್ಯಾತಿ ಹಿನ್ನೆಲೆ ಗಾಯಕ ಹರಿಹರನ್, ತೆಲುಗು ಹಿನ್ನೆಲೆ ಗಾಯಕಿ ಸುನೀತಾ, ಚಿಲ್ಕುಂದ ಸಿಸ್ಟರ್ಸ್ ಲಕ್ಷ್ಮಿ ಮತ್ತು ಹಿಂದೂ ನಾಗರಾಜ್, ಹಾಗೆ ವಿಜಯ್ ಪ್ರಕಾಶ್, ಅಭಿಷೇಕ್ ರಘುರಾಮ್, ಮೈಸೂರು ಪಿಟೀಲ್ ವಾದಕರಾದಂತಹ ಎಂ ಮಂಜುನಾಥ್ ಅನ್ನುವಂಥವರು, ಬಹಳಷ್ಟು ಜನ ಕಲಾವಿದರು ಈ ಸಲ ತಮ್ಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆಪ್ತಮಿತ್ರ ಖ್ಯಾತಿಯ ಶ್ರೀಧರ್ ಜೈನ್ ಅವರ ತಂಡದಿಂದ ರುದ್ರ ತಾಂಡವ ಅನ್ನುವಂತಹ ಕೆಲವೊಂದು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಸ್ನೇಹಿತರೆ. ಸೊ Gajapade ಬರ್ತಾ ಇದ್ದಾವೆ, ನೋಡ್ತಾ ಇದ್ದೀರಾ. ಸೊ ಬಾಗಿಲು ಕೂಡ ಓಪನ್ ಮಾಡ್ತಾ ಇದ್ದಾರೆ. ಮೊಳೆ ಐರನ್ ಪೀಸ್ಗಳಿದ್ರೆ ಆನೆಗಳ ಕಾಲಿಗೆ ಅಪಾಯ ಆಗುತ್ತೆ ಅಂತೇಳಿ ಮೊದಲು ಆನೆಗಳ ಮುಂದೆ ಈ ಒಂದು ಜೀಪ್ ಹೋಗುತ್ತೆ ವೀಕ್ಷಕರೇ.
ಬಂತು ನೋಡಿ Gajapade ಪಯಣ. ಸೊ ಬನ್ನಿ ಮಂಟಪದಿಂದ ಮತ್ತೆ ಅರಮನೆ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಾವೆ. ಆಗಸ್ಟ್ 4 ವೀರನ ಹೊಸಹಳ್ಳಿ ಗ್ರಾಮದಿಂದ ಈ ಒಂದು ಗಜಪಡೆಗಳನ್ನ ಬರಮಾಡಿಕೊಳ್ಳಲಾಯಿತು. ಹಾಗೆ ಆಗಸ್ಟ್ 7 ಗುರುವಾರದಿಂದ ಅರಮನೆಗೆ ಎಲ್ಲ ಆನೆಗಳು ಬಂದವು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಆಗಸ್ಟ್ 12ರಿಂದ ಆನೆಗಳ ತಾಲೀಮು ಕೂಡ ಪ್ರಾರಂಭ ಮಾಡಿದ್ರು. ಸೊ ಈ ದಿನದಲ್ಲಿ ನೋಡ್ತಾ ಇದ್ದೀರಾ ಎಲ್ಲ ಆನೆಗಳು, ಒಟ್ಟಾರೆಯಾಗಿ 14 ಆನೆಗಳು ಈ ಸಲ ಇವೆ. ಬಟ್ ಇವತ್ತು ತಾಲೀಮು ಮಾಡ್ತಾ ಇರುವಂಥದ್ದು 11 ಆನೆಗಳು ಮಾತ್ರ. ನೋಡಿ, ಇದೇ ಅಭಿಮನ್ಯು, ಆ ಚಿನ್ನದ ಅಂಬಾರಿಯನ್ನು ಹೊರುವಂತಹ ಅಭಿಮನ್ಯು ಇಲ್ಲಿ ಕಾಣ್ತಾ ಇದ್ದೀರಾ ನೋಡಿ, ವೀರ ಅಭಿಮನ್ಯು. ಇಲ್ಲಿ ಕಾಣ್ತಾ ಇರುವಂತದ್ದು ಭೀಮಾ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, September 22ರಿಂದ ಸೊ 10:10ರಿಂದ 10:40 ವರೆಗೆ ಸಲ್ಲುವಂತಹ ರುಚಿಕ ಲಗ್ನದಲ್ಲಿ ದಸರಾ ಉದ್ಘಾಟನೆ ಆಗಲಿದೆ ಚಾಮುಂಡಿ ಬೆಟ್ಟದಲ್ಲಿ. ಹಾಗೆ ಅಕ್ಟೋಬರ್ 2 ಅರಮನೆ ಮೈದಾನದಲ್ಲಿ ಜಂಬೂ ಸವಾರಿಯ ಒಂದು ಮುಹೂರ್ತವೂ ಕೂಡ ಆಗುತ್ತೆ. 4 ಗಂಟೆಯಿಂದ 4 ಗಂಟೆ 42 ನಿಮಿಷದಿಂದ 5 ಗಂಟೆ 6 ನಿಮಿಷದ ಒಳಗೆ ಸಲ್ಲುವಂತಹ ಕುಂಭಲಗ್ನದಲ್ಲಿ ಈ ಸಲ ಜಂಬೂ ಸವಾರಿ ನಡೆಯಲಿದೆ ವೀಕ್ಷಕರೇ. ದಸರಾ Vijayadashami ಏನಿದೆ, ಸೊ ಎಲ್ಲವೂ ಕೂಡ ಪ್ರಾರಂಭವಾಗುವಂತಹ ಸಮಯ ಬಂದಿದೆ ವೀಕ್ಷಕರೇ. ಸೊ ನನ್ನ ಅರಮನೆಯ ಹಿಂಭಾಗದಲ್ಲಿ ಏನಿದೆ, ಸುಮಾರು ಒಳಗಡೆ 13 ದೇವಸ್ಥಾನಗಳು ಕೂಡ ಇವೆ. ಹೊರಭಾಗದಲ್ಲಿ ಕೋಟೆ ಆಂಜನೇಯ ಸ್ವಾಮಿ, ಕೋಟೆ ಗಣಪತಿ, ಮತ್ತು ಕೋಟೆ ಮಾರಮ್ಮ, ತ್ರಿನೇಶ್ವರ, ಈ ಕಡೆ ಚಂದ್ರಮೌಳೇಶ್ವರ, ಶ್ರೀರಾಮ ಮತ್ತು ಕೆಲವೊಂದು ಇನ್ನೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಒಳಭಾಗದಲ್ಲಿ ಭುವನೇಶ್ವರಿ ಅಮ್ಮನವರ ದೇವಸ್ಥಾನ ಇದೆ. ಪಕ್ಕದಲ್ಲಿ ಇನ್ನೊಂದು ಶ್ವೇತವರಾಹ ಸ್ವಾಮಿ, ಗಾಯತ್ರಿ ದೇವಿ, ಸೊ ಪ್ರಸನ್ನ ಕೃಷ್ಣದೇವರು, ಹಾಗೆ ಲಕ್ಷ್ಮೀರಮಣ ಸ್ವಾಮಿ ಮತ್ತು ಕಿಲ್ಲೆ ವೆಂಕಟರಮಣ ಸ್ವಾಮಿ ಎನ್ನುವಂತಹ ಹಲವಾರು ದೇವರುಗಳು ಕೂಡ ಅರಮನೆಯ ಒಳಭಾಗದಲ್ಲಿ ಪೂಜೆ ಮಾಡಲಾಗುತ್ತೆ. ಎಲ್ಲರೂ ಕೂಡ ಈ ಒಂದು ದಸರಾದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರ ವೀಕ್ಷಕರೇ.